ನಮಸ್ಕಾರ ವೀಕ್ಷಕರೇ, Chandana ವಾಹಿನಿಯ ವಿಶೇಷ ಕಾನೂನು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಸುಧಾ ಗೌಡ. ವೀಕ್ಷಕರೇ, ಇವತ್ತಿನ ಕಾನೂನು ಕಾರ್ಯಕ್ರಮದಲ್ಲಿ ನಾವು ಸಂವಿಧಾನದ ದಿನದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತೀವಿ. ಅಂತಂದ್ರೆ ಸಂವಿಧಾನದ ರಚನೆ ಹೇಗಾಯಿತು, ಅದರ ಉದ್ದೇಶ ಏನು, ಹಾಗೆ ಅದರ ವಿಕಾಸ ಹೇಗೆಲ್ಲ ಆಯಿತು ಅನ್ನೋದರ ಕುರಿತಾಗಿ ಒಂದಷ್ಟು ಮಾಹಿತಿಗಳನ್ನ ತಿಳಿಸ್ಕೊಡ್ತೀವಿ. ಯಾಕಪ್ಪ ಅಂತಂದ್ರೆ ಇದೇ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನದ ದಿನವನ್ನ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಸಂವಿಧಾನವನ್ನ ಬರೆದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನೆನಪಿನ ಅರ್ಥವಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇರುವಂತದ್ದು. ಸಂವಿಧಾನ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನಕ್ಕೆ ಬಹಳ ದೊಡ್ಡ ಮಟ್ಟದ ಒಂದು ಮಹತ್ವವನ್ನು ನೀಡಲಾಗಿದೆ. ಕಾರಣ, ನಮಗೆ ಬದುಕೋದಕ್ಕೆ ಸಮಾನವಾದಂತಹ ಒಂದು ಅವಕಾಶವನ್ನ ಕೊಟ್ಟಿದೆ, ಮೂಲಭೂತ ಹಕ್ಕುಗಳನ್ನ ಕೊಟ್ಟಿದೆ, ಜೊತೆಗೆ ಒಂದಷ್ಟು ಕರ್ತವ್ಯಗಳನ್ನ ಕೂಡ ಕೊಟ್ಟಿದೆ. ಜೊತೆಗೆ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಸಂವಿಧಾನ ಅನ್ನುವಂಥದ್ದು ಒಂದು ದೊಡ್ಡ ಮಟ್ಟದ ಬಲ ಹಾಗೆ ಒಂದು ಶಕ್ತಿಯನ್ನ ತುಂಬಿರುವಂಥದ್ದು. ಹಾಗಾಗಿ ಸಂವಿಧಾನದ ವಿಚಾರವಾಗಿ ಯಾವುದೇ ಒಂದು ನಾವು ವಿಚಾರಗಳನ್ನ ತಿಳ್ಕೋಬೇಕು ಅಂತಂದ್ರೆ ನಾವು ಸಂವಿಧಾನದ ಪ್ರಾಮುಖ್ಯತೆಯನ್ನ ನಾವು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಭಾರತದ ಪ್ರಜೆಗಳಾಗಿ ಸಂವಿಧಾನದ ಮಹತ್ವ, ಉದ್ದೇಶಗಳನ್ನ ತಿಳ್ಕೋಬೇಕಾಗತ್ತೆ. ಹಾಗಾಗಿ ಅದರ ಉದ್ದೇಶ, ಮಹತ್ವವನ್ನ ತಿಳಿಸುವಂತ ಸಲುವಾಗಿ ಇವತ್ತಿನ ಕಾರ್ಯಕ್ರಮ ಇರುವಂತದ್ದು. ಆ ಒಂದು ಸಂವಿಧಾನದಲ್ಲಿ ಇರುವಂತಹ ಉದ್ದೇಶ, ಅದರ ವಿಕಾಸ ಹೇಗಾಯಿತು, ಮೂಲಭೂತ ಹಕ್ಕುಗಳೇನು, ಜೊತೆಗೆ ಈ ನ್ಯಾಯಾಲಯದ ಪಾತ್ರ ಏನು ಸಂವಿಧಾನದ ತಿದ್ದುಪಡಿ ವಿಚಾರದಲ್ಲಾಗಿರ್ಬೋದು, ಹೀಗೆ ಒಂದಷ್ಟು ವಿಚಾರಗಳನ್ನ ನಿಮ್ಮೆಲ್ಲರಿಗೂ ತಿಳಿಸ್ಕೊಡೋದಕ್ಕೆ ಕಾರ್ಯಕ್ರಮದಲ್ಲಿ ಕಾನೂನು ತಜ್ಞರಾಗಿರುವಂತಹ ಆರ್ ಎಸ್ ಪ್ರಸನ್ನ ಕುಮಾರ್ ಅವರಿದ್ದಾರೆ. ಬನ್ನಿ, ಅವರ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತ ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
Thank you, thank you madam, thank you,
S, ಮೊದಲಿಗೆ ಸಂವಿಧಾನದ ದಿನಾಚರಣೆಯ ಶುಭಾಶಯಗಳನ್ನ ನಮ್ಮ Chandana ವಾಹಿನಿಯ ವೀಕ್ಷಕರಿಗೆ ತಿಳಿಸ್ತಾ ಇದ್ದೀನಿ. ಹಾಗೆ ಸರ್, ನಿಮಗೂ ಕೂಡ ಸಂವಿಧಾನದ ದಿನಾಚರಣೆಯ ಶುಭಾಶಯಗಳು.
thank you very much. Yeah, ಎಲ್ರಿಗೂ ಸಂವಿಧಾನ ದಿನಾಚರಣೆ ಶುಭಾಶಯಗಳು.
ನಾನು ಹೇಳ್ದಾಗೆ ಹಾ ಹ್ಮ್ ಸಂವಿಧಾನ ಅನ್ನುವಂಥದ್ದು ನಮ್ಮ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ದೊಡ್ಡ ಮಟ್ಟದ ಒಂದು ಬಲ, ಒಂದು ಶಕ್ತಿ.
ಯಾ, ಹೌದು,
ಜೊತೆಗೆ ದೊಡ್ಡ ಒಂದು ಸಂವಿಧಾನ ಅಂದ್ರೆ ದೊಡ್ಡ ಮಟ್ಟದ ಒಂದು ಇತಿಹಾಸವನ್ನು ಹೊಂದಿರುವಂಥದ್ದು. ಜೊತೆಗೆ ಬೇರೆ ಬೇರೆ ದೇಶಗಳಿಗೆ ನಾವು ಕಂಪೇರ್ ಮಾಡ್ತು ಅಂತಂದ್ರೆ ನಮ್ಮ ಸಂವಿಧಾನದ ಬಗ್ಗೆ ದೊಡ್ಡ ಮಟ್ಟದ ಒಂದು ಹಿರಿಮೆ ಇದೆ, ಒಂದು ಗೌರವ ಇದೆ. ಅಥವಾ ಇದರ ಇತಿಹಾಸದ ಬಗ್ಗೆ ಕೂಡ ನಾವು ಸಾಕಷ್ಟು ವಿಚಾರಗಳನ್ನ ತಿಳ್ಕೋಬೇಕಾಗುತ್ತೆ.
ಖಂಡಿತ.
ಮೊದಲಿಗೆ ನಮಗೆ ತಿಳಿಸ್ಕೊಡಿ, ಸಂವಿಧಾನದ ದಿನವನ್ನ ನಾವು ಆಚರಣೆ ಮಾಡ್ತಿದೀವಿ ಅಂತಂದಾಗ ಆ ಸಂವಿಧಾನ ಅನ್ನುವಂಥದ್ದರ ಉದ್ದೇಶ ಏನು, ಮತ್ತೆ ಅದು ನಮಗೆ ಕೊಟ್ಟಿರುವಂತಹ ಹಕ್ಕುಗಳು, ಅದು ವಿಕಾಸ ಹೇಗಾಯಿತು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ಹ್ಞೂ ಯಾ, ಖಂಡಿತವಾಗ್ಲು ಖಂಡಿತವಾಗ್ಲು ಸಿ, ನಾವು ಈ ಸಂವಿಧಾನ ಅನ್ನೋದು ಈಗ ನಮ್ಮ ಭಗವದ್ಗೀತೆ ಮತ್ತು ಬೈಬಲ್ ಈ ಒಂದು ಮಹಾಗ್ರಂಥಗಳು ಏನಿದೆ ಅದಕ್ಕೆ ಈಕ್ವಿವೆಲೆಂಟ್ ಆಗಿರ್ತಕ್ಕಂತಹ ಒಂದು ಗ್ರಂಥ ಅಂತ ಹೇಳಿದ್ರೆ ಸಂವಿಧಾನ ಅಂತ ಹೇಳ್ಬೋದು.
ಹ್ಮ್
ಯಾಕೆ ಅಂತ ಹೇಳಿದ್ರೆ, ನಮ್ಮ ಭಾರತ ದೇಶ ಸುಮಾರು ಪಾಶ್ಚಾತ್ಯರಿಂದ ಏನು ಸುಲಿಗೆಗೆ ಮತ್ತು ಪಾಶ್ಚಾತ್ಯರಿಂದ ಒಂದು ಏನು ಇನ್ವೇಷನ್ಗೆ ಒಂದು ಗುರಿಯಾದಂತಹ ಒಂದು ದೇಶ ನಮ್ಮದು. ಮತ್ತು ನಮ್ಮ ದೇಶ ಒಂದು ಸಂಪ್ರದಾಯ ಮತ್ತು ಪದ್ಧತಿಗಳ ಕಟ್ಟುಪಾಡುಗಳಲ್ಲಿ ಬೆಳೆದು ಬಂದಂತಹ ದೇಶವಾಗಿದ್ದು, ಅದರಲ್ಲಿ ಸಾಮಂತರಿಂದ ಹಿಡಿದು ಪಾಳೆಗಾರರಿಂದ ಹಿಡಿದು ಮತ್ತು ಮಹಾರಾಜರು ರಾಜರುಗಳಿಂದ ಹಿಡಿದು ಆಳ್ವಿಕೆ ನಡೆದಂತಹ ವಿಚಾರಗಳು ಇದ್ದಂತಹ ದೇಶ.
ಹ್ಮ್
ಮತ್ತೆ ಈ ಬ್ಯಾಕ್ಗ್ರೌಂಡ್ ಅಲ್ಲಿ ಬಂದಂತಹ ದೇಶ ನಮ್ಮ ಸ್ವತಂತ್ರವಾದ ನಂತರ ನಂತರ ನಂತರದ ದಿನಗಳಲ್ಲಿ ದೇಶವನ್ನು ನಡೆಸುವಂತಹ ಅಡ್ಮಿನಿಸ್ಟ್ರಿಯಲ್ ಲಾ ಏನಿರಬೇಕು, ಲೆಜಿಸ್ಲೇಷನ್ ಏನಿರಬೇಕು, ಮತ್ತೆ ಪೀನಲ್ ಕೋಡ್ ಏನಿರಬೇಕು, ಪ್ರೊಸೀಜರ್ ಏನಿರಬೇಕು, ಇವೆಲ್ಲದಕ್ಕೂ ಕೂಡ ಒಂದು ದಾರಿದೀಪ ಅಂತ ಹೇಳಿದ್ರೆ ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ಬೋದು.
ಹ್ಮ್
ಈ ಕಾನ್ಸ್ಟಿಟ್ಯೂಷನ್ ಅಂದ್ರೆ ಹೇಗೆ ಹೇಗೆ ರಚನೆಗೊಳ್ಳಲ್ಪಟ್ಟಿತು, ಯಾವಾಗ ರಚನೆ ಮಾಡಲ್ಪಟ್ಟಿತು ಅನ್ನೋ ವಿಚಾರಕ್ಕೆ ಅಂತ ಬಂದಾಗ, ಈಗ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಆಗಸ್ಟ್ ಹದಿನೈದು ನಮಗೆ ಸ್ವತಂತ್ರವಾದಂತಹ ಭಾರತದಲ್ಲಿ ನಮ್ಮನ್ನು ನಡೆಸ್ಕೊಂಡು ಹೋಗುವಂತಹ ಒಂದು ಮುಖ್ಯ ಒಂದು ಗೈಡಿಂಗ್ ಲಾ ಅನ್ನೋದು ಏನೂ ಇಲ್ಲ, ಯಾಕೆ ಏನು ಮಾಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಈಗ ಕಾನ್ಸ್ಟಿಟ್ಯೂಷನ್ ಅನ್ನ ನಾವು ಒಂದು ರಚನೆ ಮಾಡ್ಕೋಬೇಕು, ನಮ್ಮ ಸಂವಿಧಾನವನ್ನು ನಾವೇ ಬರ್ಕೋಬೇಕು ಅನ್ನುವಂತಹ ಒಂದು ಸಂದರ್ಭ ಒದಗಿ ಬಂತು.
ಹ್ಮ್ ಹ್ಮ್
ಅದು ಯಾವ ರೀತಿಯ ರಚನೆಗೊಳ್ತು ಅಂತ ಹೇಳಿದ್ರೆ, ಆವತ್ತಿನ ದಿವಸದಲ್ಲಿ ಇದ್ದಂತಹ ಒಂದು ಮುಖಂಡರಾಗಿರ್ಬೋದು ಮತ್ತೆ ಪ್ರಮುಖರಾಗಿರ್ಬೋದು, ಹಾಗೇನೇ ಎಕ್ಸ್ಪರ್ಟ್ಸ್ ಏನು ವಿವಿಧ ದೇಶಗಳ ಒಂದು ಸಂವಿಧಾನವನ್ನ ಓದಿದಂತಹ ಮತ್ತೆ ಯಾವ ರೀತಿ ಯಾವ ಯಾವ ದೇಶದಲ್ಲಿ ಅಲ್ಲಿರ್ತಕ್ಕಂಥ ಸಂವಿಧಾನ ಯಾವ ರೀತಿ ಅವರಿಗೆ ಕೆಲಸ ಆಗ್ತಾ ಇದೆ ಮತ್ತೆ ಬೆನಿಫಿಟ್ಸ್ ಕೊಡ್ತಾ ಇದೆ, ಆ ರಾಜ್ಯ ದೇಶಗಳನ್ನ ನಡ್ಸ್ಕೊಂಡು ಹೋಗ್ಲಿಕ್ಕೆ ಯಾವ ರೀತಿಯಾಗಿ ಒಂದು ಸವಲತ್ತು ಕೊಡ್ತಾ ಇದೆ ಸಂವಿಧಾನ, ನಮ್ಮ ದೇಶದ ಒಂದು ಇತಿಹಾಸ ಮತ್ತೆ ಒಂದು ಹಿನ್ನೆಲೆಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂತಹ ಒಂದು ಸಂವಿಧಾನ ಇರಬೇಕು ಅನ್ನೋ ಒಂದು ವಿಚಾರವನ್ನ ಕೈಗೆತ್ತಿಕೊಂಡು ಅಂತಹ ಸಂದರ್ಭದಲ್ಲಿ ಅದಕ್ಕೆ ಆದಂತಹ ಒಂದು ಕಾನ್ಸ್ಟಿಟ್ಯೂಷನ್ ಫ್ರೇಮಿಂಗ್ ಕಮಿಟಿ ಅನ್ನೋದನ್ನ ಒಂದು ರಚನೆ ಮಾಡಿ ಅದರಲ್ಲಿ ಸ್ವಲ್ಪ ದಿನಕ್ಕೆ ಒಂದು ಸಚ್ಚಿದಾನಂದ್ ಸಿನ್ಹಾ ಅಂತೇಳಿ ಒಬ್ಬರು ಪ್ರೆಸಿಡೆಂಟ್ ಆಗಿರ್ತಾರೆ, ಆಮೇಲೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಗ್ತಾರೆ.
ಹ್ಮ್
ಅದರಲ್ಲಿ ಕಾನ್ಸ್ಟಿಟ್ಯೂಷನ್ ಫ್ರೇಮಿಂಗ್ ಕಮಿಟಿನಲ್ಲಿ ಯಾರು ನಮ್ಮ ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯಂಗಾರ್ ಅಂತ ಇರ್ತಾರೆ, ಮತ್ತೆ ಮೊಹಮ್ಮದ್ ಸದಾಲ್ ಸಾದುಲ್ಲಾ ಅಂತ ಹೇಳಿ ಇರ್ತಾರೆ, ಕೃಷ್ಣಸ್ವಾಮಿ ಅಯ್ಯರ್ ಆಗಿರ್ಬೋದು, ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯಂಗಾರ್ ಆಗಿರ್ಬೋದು, ಇವರೆಲ್ಲನೂ ಕೂಡ ಒಂದು ಕಾನ್ಸ್ಟಿಟ್ಯೂಷನ್ ಫ್ರೇಮಿಂಗ್ ಕಮಿಟಿನಲ್ಲಿ ಇರ್ತಾರೆ.
ಹ್ಮ್
ಇವರೆಲ್ಲನೂ ರಚನೆ ಮಾಡಿ ಡ್ರಾಫ್ಟಿಂಗ್ ಕಮಿಟಿನೇ ಬೇರೆ ಇರುತ್ತೆ, ಫ್ರೇಮಿಂಗ್ ಕಮಿಟಿನೇ ಬೇರೆ ಇರುತ್ತೆ. ಈ ರೀತಿಯಾಗಿ ಅದರಲ್ಲಿ ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್ ಇವರೆಲ್ಲ ಇದ್ದು ರಚನೆ ಮಾಡಿದಂತಹ ಒಂದು ಸಂವಿಧಾನ.
ಹ್ಮ್ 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 ಹ್ಮ್
ಇದಕ್ಕೆ ಬ್ಯಾಕ್ ಗ್ರೌಂಡ್ ಏನು, ಯಾವ ಬ್ಯಾಕ್ ಗ್ರೌಂಡ್ ಅಲ್ಲಿ ಈ ಒಂದು ಸಂವಿಧಾನವನ್ನ ನಡೆಸ್ಕೊಂಡು ಹೋಗ್ಬೇಕಾದಂತಹ ರಚನೆ ಮಾಡಬೇಕಾದಂತಹ ಪರಿಸ್ಥಿತಿ ಆಗಾಗಲೇ ಈಗ ಅವಾಗ ಮಾಡೋಂಥ ರಚನೆ ಮಾಡಿದಂತಹ ಸಂದರ್ಭದಲ್ಲಿ ಈಗಾಗಲೇ ಇದ್ದಂತಹ ಒಂದು ಕಾನೂನುಗಳು ಕೆಲವು ಕೆಲವೊಂದಿದ್ದು ಏನು Government of India Act nineteen thirty five, Government of India Act nineteen nought nine ಆಗಿರ್ಬೋದು, ಹಾಗೇನೇ ಇಂಡಿಯನ್ ಕೌನ್ಸಿಲ್ಸ್ ಆಕ್ಟ್ ಅಂತ ಹೇಳಿ, ಮತ್ತೆ ಇಂಡಿಪೆಂಡೆನ್ಸ್ ಆಕ್ಟ್ ಅಂತ ಹೇಳಿ, ಈ ಎಲ್ಲ ಒಂದು ಕಾನೂನುಗಳ ಒಂದು ಬೆಳಕಿನಿಂದ ಹಾಗೇನೇ ನಮ್ಮ ದೇಶದಲ್ಲಿ ಅವತ್ತಿನ ದಿವಸ ಇದ್ದಂತಹ ಸಂಪ್ರದಾಯ, ಪರಿಸ್ಥಿತಿ, ಪದ್ಧತಿಗಳ ಒಂದು ಆಧಾರದ ಮೇಲೆ ನಮ್ಮ ದೇಶಕ್ಕೆ ಯಾವ ರೀತಿಯಾದಂತಹ ಸಂವಿಧಾನ ಬೇಕು ಅನ್ನೋದನ್ನ ರಚನೆ ಮಾಡಲ್ಪಟ್ಟಂತಹ ಒಂದು ದೊಡ್ಡ ಗ್ರಂಥ ಇದು.
ಹ್ಮ್ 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 ಹ್ಮ್
ಇದರಲ್ಲಿ ಮುಖ್ಯವಾಗಿ ಏನೇನು ಬರುತ್ತೆ, ಇದರಲ್ಲಿ ಆಬ್ಜೆಕ್ಟಿವ್ಸ್ ಏನು, ಆಬ್ಜೆಕ್ಟಿವ್ಸ್ ಮತ್ತೆ ಯಾವ ರೀತಿಯಾದಂತಹ ಉದ್ದೇಶಗಳನ್ನ ಇಟ್ಕೊಂಡು ಈ ಒಂದು ಕಾನ್ಸ್ಟಿಟ್ಯೂಷನ್ ಅನ್ನ ಬರೆಯಲ್ಪಟ್ಟಿದೆ, ಸಂವಿಧಾನವನ್ನು ಬರೆಯಲ್ಪಟ್ಟಿದೆ ಅಂತ ಹೇಳಿದಾಗ, ಇದರಲ್ಲಿ ಸಿ ಯಾವ ರೀತಿಯಾದಂತಹ ಒಂದು ಸಿಸ್ಟಮ್ ಆಫ್ ಗೌರ್ಮೆಂಟ್ ನಮ್ಮಲ್ಲಿ ಇರಬೇಕು ಅಂತ ಹೇಳಿದ್ರೆ, ನಮ್ಮಲ್ಲಿ federal system of government, central ಗೌರ್ಮೆಂಟೇ ಬೇರೆ ಮತ್ತೆ ಸ್ಟೇಟ್ ಗೌರ್ಮೆಂಟೇ ಬೇರೆ.
ಹ್ಮ್ ಹ್ಮ್
ಸ್ಟೇಟ್ ಗೌರ್ಮೆಂಟು ಮತ್ತೆ ಸೆಂಟ್ರಲ್ ಗೌರ್ಮೆಂಟು ಯಾವ ರೀತಿ ಇರಬೇಕು, ಸ್ಟೇಟ್ ಗೌರ್ಮೆಂಟ್ ಅನ್ನು ರಚನೆ ಮಾಡೋದು ಯಾವುದರ ಆಧಾರದ ಮೇಲೆ ಸ್ಟೇಟ್ ಗೌರ್ಮೆಂಟ್ ಅಂತ ಹೇಳಿ ಮಾಡಲ್ಪಡ್ತು, ಮತ್ತೆ ಯಾವ ಒಂದು ನೇಚರ್ ಆಫ್ ದೇಶ ನಮ್ಮದು, ಸೋಷಿಯಲಿಸ್ಟಿಕ್ ಕಂಟ್ರಿ ಮತ್ತೆ ಡೆಮೊಕ್ರೆಟಿಕ್ ಕಂಟ್ರಿ ಕೂಡ ಹೌದು. ಯಾಕೆಂದ್ರೆ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ನಿರ್ಮಾಣ ಮಾಡುವಂತಹ ಒಂದು ಸರ್ಕಾರ ಇದು ಪ್ರಜಾಪ್ರಭುತ್ವ ಸರ್ಕಾರ ಆಗುತ್ತೆ.
ಇರುವಂತ ಒಂದು ರಾಷ್ಟ್ರ. ಹ್ಮ್
ಹಾಗೇನೇ ಸೆಕ್ಯುಲರ್ ದೇಶ, ಏನು ಜಾತ್ಯತೀತ ರಾಷ್ಟ್ರವೂ ಕೂಡ ಹೌದು ನಮ್ದು.
ಹ್ಮ್ ಹ್ಮ್
ಅಂದ್ರೆ ಸುಮಾರು ಒಂದು ಏನು ಕ್ಯಾಸ್ಟು, ರಿಲಿಜಿಯನ್ನು, ಸಬ್ ಕ್ಯಾಸ್ಟು ಎಲ್ಲವನ್ನೂ ಹೊಂದಿರತಕ್ಕಂತಹ ದೇಶ, ಎಲ್ರಿಗೂ ಅನುಕೂಲವಾಗುವಂತಹ ಸಂವಿಧಾನ ನಮ್ಮಲ್ಲಿ ಬೇಕು ಅನ್ನೋದು ಒಂದು. ಅದನ್ನ ಕಾಯ್ದುಕೊಳ್ಳೋದಕ್ಕೆ article twenty five and twenty six ಅನ್ನ ಅದರಲ್ಲಿ ತುಂಬಬೇಕಾದಂತಹ ಪರಿಸ್ಥಿತಿ ಬಂತು. ಈ ದೇಶದಲ್ಲಿ ಇರ್ತಕ್ಕಂಥ ಈಗ ಈಗ ಹಂಗೆ ಹೇಳ್ತಾ ಹೊರಟಾಗ ಈಗ federal system of government, social system and ಏನು democratic government as well as the equality of opportunities for all citizens ಅನ್ನೋದು ಒಂದು. ಇವೆಲ್ಲ ಕ್ವಾಲಿಟಿಗಳನ್ನ, ಉದ್ದೇಶಗಳನ್ನ ಕೊಡುವಂತಹ ಒಂದು ಸಂವಿಧಾನವನ್ನು ರಚನೆ ಮಾಡಲ್ಪಡ್ತು.
ಹ್ಮ್ ಅಂದ್ರೆ ಸರ್, ಇವಾಗ ನೀವು ಹೇಳಿದ್ರಿ ಈಗ ಒಂದು ಕಮಿಟಿ ರಚನೆ ಆಯ್ತು, ಫಸ್ಟ್ ಡ್ರಾಫ್ಟಿಂಗ್ ಆಯ್ತು.
ಹಾಗೆ ಹ್ಮ್ ಬನ್ನಿ.
ಯಾಕಂದ್ರೆ ನಮ್ಮ ಭಾರತದ ಒಂದು ಸಂಸ್ಕೃತಿ, ನಾವು ಬೆಳೆದು ಬಂತ ಒಂದು ಪರಂಪರೆ, ಇತಿಹಾಸ ಇದೆಲ್ಲವನ್ನ ಗಮನದಲ್ಲಿಟ್ಕೊಂಡು ನಮ್ಮ ದೇಶದ ಒಂದು ಸಂವಿಧಾನ ರಚನೆಯಾಗಿರುವಂಥದ್ದು.
ಹೌದು
ಅದರ ಜೊತೆಗೆ ಜಾತ್ಯತೀತ ರಾಷ್ಟ್ರ, ಹಾಗಾಗಿ ಎಲ್ಲರಿಗೂ ಸಮಾನತೆಯನ್ನು ಕೊಡಬೇಕು, ಮೂಲಭೂತ ಹಕ್ಕುಗಳನ್ನು ಕೊಡಬೇಕು ಅನ್ನುವಂಥದ್ದು ಇದರ ಉದ್ದೇಶ ಅಂತ ಕೂಡ ಹೇಳಿದ್ರಿ.
ಹೌದು, ಖಂಡಿತ ಖಂಡಿತ
ಈಗ ಮೂಲಭೂತ ಹಕ್ಕುಗಳು ಅಂತ ಬಂದಾಗ ಯಾವ್ಯಾವ ಥರದ ಮೂಲಭೂತ ಹಕ್ಕುಗಳನ್ನ ಸಂವಿಧಾನ ನಮಗೆ ಕೊಟ್ಟಿದೆ ಅಂತ?
ಹೌದು ಹೌದು, ಖಂಡಿತವಾಗ್ಲೂ. ಈಗ ನೋಡಿ, ಸಿ ಮೂಲಭೂತವಾಗಿ ಹಕ್ಕುಗಳು ಯಾವ್ದ್ಯಾವ್ದಿದೆ ಅಂದ್ರೆ, ಸಿ ಮೂಲಭೂತ ಹಕ್ಕುಗಳಲ್ಲಿ ಮೊದಲನೇದಾಗಿ ಫ್ರೀಡಮ್ ಆಫ್ ಸ್ಪೀಚ್ ಯಾಕೆ ಕೊಡಲ್ಪಡ್ತು ಮೊದಲನೇದಾಗಿ ಅಂತ ಹೇಳಿದ್ರೆ ಕಾನ್ಸ್ಟಿಟ್ಯೂಷನಲ್ ಫ್ರೇಮ್.
ಹ್ಮ್ ವಾಕ್ ಸ್ವಾತಂತ್ರ್ಯ.
ಹೌದು, ವಾಕ್ ಸ್ವಾತಂತ್ರ್ಯ.
ಹ್ಮ್
ಈಗ ವಾಕ್ ಸ್ವಾತಂತ್ರ್ಯ ನಮಗೆ ಇಲ್ಲದೆ ಇದ್ದಿದ್ದಂತಹ ಸಂದರ್ಭದಲ್ಲಿ ಅದಕ್ಕೇನು ಕಾನೂನು ಇರಲಿಲ್ಲ, ಆದರೂ ಕೂಡ ನಮಗೆ ಒಂದು ಸ್ವಾತಂತ್ರ್ಯ ಬೇಕು ಅನ್ನೋಂಥ ಕೇಳುವಂತಹ ವಾಯ್ಸ್ ನಮ್ಮ ಇಂಡಿಯನ್ಸ್ಗೆ ಇದ್ದಿದ್ರಿಂದ ನಾವು ಸ್ವಾತಂತ್ರ್ಯವನ್ನ ಪಡೆಯಲಿಕ್ಕೆ ಸಾಧ್ಯ ಆಯಿತು.
ಹ್ಮ್ ಹ್ಮ್
ಹಾಗೇನೇನೆ ಸ್ವತಂತ್ರ ರಾಷ್ಟ್ರದಲ್ಲಿ ಎಷ್ಟೋ ಜನಕ್ಕೆ ಸ್ವತಂತ್ರ ಇಲ್ದಿರಾ ಅಥವಾ ಯಾವುದೋ ಒಂದು ರೀತಿಯಲ್ಲಿ ಶೋಷಣೆಗೆ ಒಳಗೊಡ್ತಾ ಇರತಕ್ಕಂಥ ಸಂದರ್ಭಗಳಿರುತ್ತೆ. ಆದ್ರಿಂದ ವಾಕ್ ಸ್ವಾತಂತ್ರ್ಯ ಕೊಡಬೇಕು ಅಂತೇಳಿ, ಫ್ರೀಡಮ್ ಆಫ್ ಮೂವ್ಮೆಂಟ್ ಅಂತೇಳಿ ದೇಶದ ಉದ್ದಗಲಗಳಲ್ಲಿ ಎಲ್ಲಿ ಬೇಕಾದರೂ ಯಾವ ರಾಜ್ಯದ ವ್ಯಕ್ತಿ ಯಾವುದೇ ರಾಜ್ಯದಲ್ಲಿ ಹೋಗಿ ಏನು ಓಡಾಡ್ಲಿಕ್ಕೆ ಅಂತ ಒಂದು ಫ್ರೀಡಮ್ ಆಫ್ ಮೂವ್ಮೆಂಟ್ ಅಂತೇಳಿ ಹೇಳಿ, ಮತ್ತೇನೇ ಸಿ ಅಸೋಸಿಯೇಷನ್ ಫಾರ್ಮೇಷನ್ ಮಾಡೋದಕ್ಕೆ ಒಂದು ಸಂಘ ಸಂಸ್ಥೆಯನ್ನ ಕಟ್ಟಲಿಕ್ಕೆ ಒಂದು ಹಕ್ಕನ್ನ ಕೊಡಲ್ಪಟ್ಟಿದೆ.
ಹ್ಮ್ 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 ಹ್ಮ್
ಹಾಗೇನೇ ಏನು ಶೋಷಣೆಯ ವಿರುದ್ಧ ಹೋರಾಡುವಂತಹ ಹಕ್ಕು, ಅದನ್ನ ರಕ್ಷಣೆ ಕೊಡಲಿಕ್ಕೆ ಒಂದು ಕಾನೂನುಗಳನ್ನೆಲ್ಲ ಮಾಡಬೇಕು ಮಾಡ ಮಾಡಿದಂತಹ ಒಂದು ಸಂದರ್ಭ ಇದೆ. ಹಾಗೇನೇ ರೈಟ್ ಟು ಪ್ರಾಪರ್ಟಿ, ಒಂದು ಹಕ್ಕು, ಪ್ರಾಪರ್ಟಿಯನ್ನ ಒಂದು ಹೌದು ಆಸ್ತಿಯನ್ನ ಹೊಂದಲಿಕ್ಕೆ ಹಕ್ಕು, ಈ ಎಲ್ಲ ಹಕ್ಕುಗಳನ್ನ ಮೂಲಭೂತ ಹಕ್ಕುಗಳು ಅಂತೇಳಿ ಕೊಟ್ಟು ಈ ಹಕ್ಕುಗಳನ್ನ ರಕ್ಷಣೆ ಮಾಡಲಿಕ್ಕೆ ಒಂದು ಕೋರ್ಟ್ಗಳು ಕೋರ್ಟ್ಗಳು ಯಾವ ರೀತಿ ಎಸ್ಟಾಬ್ಲಿಷ್ ಮಾಡಬೇಕು ಅನ್ನೋದಾಗಿರ್ಬೋದು, ಯಾವ್ಯಾವ ಕೋರ್ಟ್ಗೆ ಏನೇನು ಜೂರಿಸ್ಡಿಕ್ಷನ್ ಬರುತ್ತೆ ಅಂತೇಳಿ ಹೈಕೋರ್ಟ್ಗೆ ಮತ್ತೆ ಸುಪ್ರೀಂ ಕೋರ್ಟ್ಗೆ ಮತ್ತೆ ಲೋಯರ್ ಜುಡಿಷಿಯರಿಗೆ ಯಾವ್ಯಾವ ರೀತಿಯಾದಂತಹ ಒಂದು ಜೂರಿಸ್ಡಿಕ್ಷನ್ ಮತ್ತೆ ಪವರ್ಸ್ ಅನ್ನ ಕೊಡಬೇಕು ಅನ್ನೋದು, ಈ ಎಲ್ಲ ವಿಚಾರಗಳನ್ನ ಮೂಲಭೂತ ಹಕ್ಕುಗಳು ಅನ್ನೋ ವಿಚಾರದಲ್ಲಿ ಕೊಡಲ್ಪಟ್ಟಿದೆ.
ಹ್ಮ್ ಎಲ್ಲಿ ಬೇಕಾದ್ರೂ ನಾವು ಆಸ್ತಿಯನ್ನು ಹೊಂದಬಹುದು. ಓಕೆ.
ಮೂಲಭೂತ ಹಕ್ಕುಗಳು ಅಟ್ the same time ಮೂಲಭೂತ ಕರ್ತವ್ಯಗಳನ್ನು ಸಹ ಕೊಟ್ಟಿದೆ.
ಹ್ಮ್ ಹ್ಮ್
ಏನು ಈಗ ಒಂದು ಒಂದು ದೇಶದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈ ದೇಶದ ರಿಸೋರ್ಸಸ್ ಅನ್ನ ನಾವು ಬಳಸ್ಕೊಂತಾ ಇದ್ದೀವಿ ಅಂತ ಹೇಳಿದಾಗ ಈ ದೇಶದ ಕೆಲವೊಂದು ವ್ಯಾಲ್ಯೂಸ್ ಅನ್ನೋದಿದೆ, ಕೆಲವೊಂದು ಮೌಲ್ಯಗಳನ್ನ ನಾವು ರೆಸ್ಪೆಕ್ಟ್ ಮಾಡಬೇಕು ಅನ್ನುವಂಥದ್ದು.
ಹ್ಮ್
ಏನು ಸಿ ಈಗ ನಮಗೆ ಒಂದು ನ್ಯಾಷನಲ್ ಆಂಥಮ್ ಇದೆ, ನ್ಯಾಷನಲ್ ನ್ಯಾಷನಲ್ ಆಂಥಮ್ ಅನ್ನ ನಾವು ರಕ್ಷಣೆ ಮಾಡಬೇಕು.
ಹ್ಮ್ ನಾಡಗೀತೆ. ಹ್ಮ್
ನ್ಯಾಷನಲ್ ಫ್ಲಾಗ್ ಫ್ಲಾಗ್ ಅನ್ನೋದಿದೆ, ನ್ಯಾಷನಲ್ ಫ್ಲಾಗ್ ಅನ್ನ ನಾವು ರಕ್ಷಣೆ ರೆಸ್ಪೆಕ್ಟ್ ಮಾಡಬೇಕು.
ಹ್ಮ್
ಹಾಗೇನೇ ನಮ್ಮ ದೇಶದಲ್ಲಿರ್ತಕ್ಕಂತಹ ಕಾನ್ಸ್ಟಿಟ್ಯೂಷನ್ ಏನಿದೆ, ಈ ಕಾನ್ಸ್ಟಿಟ್ಯೂಷನ್ ಸಂವಿಧಾನ ಅನ್ನೋದು ಇದು ಸುಪ್ರಿಮೆಸಿ ಅನ್ನೋದನ್ನ ನಾವು ಕಾಯ್ದುಕೊಳ್ಬೇಕು.
ಹ್ಮ್ ಹ್ಮ್ ಓಕೆ.
ಯಾಕೆ ಹಾ ಬನ್ನಿ ಮೇಡಮ್, ಏನೋ ಕೇಳೋಕೊಟ್ರಿ.
ಅಂದ್ರೆ ಸರ್, ಇವಾಗ ಸಂವಿಧಾನ ನಮಗೆ ಒಂದಷ್ಟು ಹಕ್ಕುಗಳನ್ನ ಕೊಟ್ಟಿದೆ ಅಂತಂದಾಗ ನಾವು ಅದನ್ನ ಬಳಸ್ಕೊಂಡು ಸ್ವತಂತ್ರವಾಗಿ ಜೀವನವನ್ನ ಮಾಡೋಕ್ ಶುರು ಮಾಡಿರ್ತೀವಿ.
ಹೌದು
ಅಟ್ the same time ನಾವು ಸಮಾಜಕ್ಕೆ ಅಥವಾ ನಮಗೆ ಕೊಟ್ಟಿರುವಂತಹ ಒಂದು ರೈಟ್ಸ್ಗೆ ನಾವು ವಾಪಸ್ ಏನಾದರೂ ಕೊಡಬೇಕು ಅಂತಂದ್ರೆ ಅದು ಕರ್ತವ್ಯದ ಮೂಲಕ ಕೊಡಬೇಕಾಗತ್ತೆ.
ಹೌದು ಕರ್ತವ್ಯದ ಮೂಲಕ ನಾವು ಕೊಡ್ಬೇಕು. ಹೌದು,
ಸೊ ಆ ಕರ್ತವ್ಯಗಳನ್ನ ಕೂಡ ನಾವು ಪಾಲಿಸಬೇಕು.
ಖಂಡಿತ
ಈಗ ನೀವು ಹೇಳಿದ್ರಿ ಮೂಲಭೂತ ಹಕ್ಕುಗಳನ್ನ ಕೊಟ್ಟಿದೆ, ಅದರ ರಕ್ಷಣೆಯಲ್ಲಿ ನ್ಯಾಯಾಲಯದ ಪಾತ್ರ ಬಹಳ ಮುಖ್ಯ ಆಗುತ್ತೆ.
ಖಂಡಿತವಾಗ್ಲು ಖಂಡಿತವಾಗ್ಲು.
ಯಾವ ತರದ ಪಾತ್ರ, ಎಷ್ಟು ಇಂಪಾರ್ಟೆಂಟ್ ಸರ್?
ಸಿ ಈಗ ಮೂಲಭೂತ ಹಕ್ಕುಗಳು ನ್ಯಾಯಾಲಯ ಏನು ಒಂದು on and on co related inter related ಅಂತ ಹೇಳ್ಬೋದು.
hmm
ಹೇಗೆ ಅಂತ ಹೇಳಿದ್ರೆ, ಈಗ ಸಿ ಯಾವುದೇ ಒಬ್ಬ ವ್ಯಕ್ತಿ ಒಂದು ಪೊಲೀಸ್ ಕಸ್ಟಡಿಗೆ ಅರೆಸ್ಟ್ ಆಗಿದ್ದಾನೆ ಅಂತ ತೆಗೆದುಕೊಂಡಾಗ, ಅವನು ಅರೆಸ್ಟ್ ಆಗಿದ್ದಾನೆ ಅಂತ ಹೇಳಿದ್ರೆ, ಅವನನ್ನ ಜಪ್ತಿ ಮಾಡಲ್ಪಟ್ಟಿದೆ ಅಂತೇಳಿ ಹೇಳಿದಾಗ ಯಾಕೆ ಜಪ್ತಿ ಮಾಡಲ್ಪಟ್ಟಿದೆ, ಅವನನ್ನ ಜಪ್ತಿ ಮಾಡುವಂತಹ ಅವಶ್ಯಕತೆ ಇದೆಯಾ ಇಲ್ವಾ ಅನ್ನುವಂಥದ್ದು ಏನು ವಿಶ್ಲೇಷಣೆ ಮಾಡುವಂತಹ ಒಂದು ಪವರು ಕೋರ್ಟ್ಗಿರುತ್ತೆ.
ಹ್ಮ್ ಹ್ಮ್
ಈಗ ಯಾವ ಒಂದು ಕೇಸ್ನಲ್ಲಿ ಯಾವ ಒಂದು ಕೃತ್ಯ ನಡೆದಾಗ ಅವನನ್ನ ಅರೆಸ್ಟ್ ಮಾಡಬಹುದು, ಪೊಲೀಸ್ ಕಸ್ಟಡಿ ಜುಡಿಷಿಯಲ್ ಕಸ್ಟಡಿಗೆ ತಗೋಬಹುದು. ತೆಗೆದುಕೊಂಡ್ರೂ ಸಹ ಅವನಿಗೆ ಫ್ರೀಯಾಗಿ ಮುಕ್ತವಾಗಿ ಓಡಾಡುವಂತಹ ಹಕ್ಕು ಇದೆ, ಸಂವಿಧಾನ ಕೊಟ್ಟಿದೆ.
ಹ್ಮ್
ಫ್ರೀಯಾಗಿ ಓಡಾಡುವಂತಹ ಹಕ್ಕು ಸಂವಿಧಾನ ಕೊಟ್ಟಿರಬೇಕಾದಾಗ ಅನ್ಲಾಫುಲ್ ಆಗಿ ಅವರನ್ನ ಕಸ್ಟಡಿಯಲ್ಲಿ ಇರ್ತಕ್ಕಂಥದ್ದು it is infringement of his fundamental right.
ಹ್ಮ್ ಹ್ಮ್ ಹ್ಮ್
ಅಂತಹ ಸಂದರ್ಭದಲ್ಲಿ ನ್ಯಾಯಾಲಯ ಅವನ ಒಂದು ಸಹಾಯಕ್ಕೆ ಬಂದು, ಯಾರು ಕಸ್ಟಡಿನಲ್ಲಿ ಯಾರು ಇರ್ತಾರೆ ವ್ಯಕ್ತಿ, ಆ ವ್ಯಕ್ತಿಯ ಸಹಾಯಕ್ಕೆ ಬಂದು ಆ ವ್ಯಕ್ತಿಯನ್ನ ಅವನಿಗೆ ಕೊಟ್ಟಿರ್ತಕ್ಕಂಥ ಫ್ರೀಡಮ್ ಆಫ್ ಮೂವ್ಮೆಂಟ್ ಏನಿದೆ, ಫ್ರೀ ಮೂವ್ಮೆಂಟ್ ಏನ್ ಕೊಟ್ಟಿದೆ, ಅದನ್ನ ರಕ್ಷಣೆ ಮಾಡುವ ಸಲುವಾಗಿ ಅವನನ್ನ ಬಿಡುಗಡೆ ಮಾಡಬೇಕು ಅನ್ನುವಂತಹ ಒಂದು ಬೇಲ್ ಗ್ರಾಂಟ್ ಮಾಡುವಂತಹ ಪವರು ಈ ಒಂದು ಸೆಷನ್ಸ್ ಕೋರ್ಟ್ಗೆ, ಮ್ಯಾಜಿಸ್ಟ್ರೇಟ್ಸ್ಗೆ ಮತ್ತೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ಗೂ ಸಹ ಕೊಡಲ್ಪಟ್ಟಿದೆ.
ಹ್ಮ್ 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 ಹ್ಮ್
ಯಾವ್ಯಾವ ಕೋರ್ಟ್ಗೆ ಯಾವ್ಯಾವ provision of C R P C ಕೆಳಗಡೆ ರಕ್ಷಣೆ ಕೊಡೋದಕ್ಕೆ ಪವರ್ಸ್ ಕೊಟ್ಟಿದೆ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಆಂಟಿಸಿಪೇಟರಿ ಬೇಲ್ ಅಂತ ಹೇಳಿ ಹೇಳಿದಾಗ ಮತ್ತೆ ರೆಗ್ಯುಲರ್ ಬೇಲ್ ಅಂತ ಹೇಳಿದಾಗ four thirty eight and four thirty nine of ಏನು ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಅಂತ ಬರುತ್ತೆ.
ಹ್ಮ್ ಹ್ಮ್
ಹೈಕೋರ್ಟ್ಗೆ ಅಂತ ಹೇಳಿ ಹೊರಟಾಗ ಹೈಕೋರ್ಟ್ನಲ್ಲಿ ಕೂಡ ಅದೇ ಪ್ರಾವಿಷನ್ ಕೆಳಗಡೆ ಒಂದು ಬೇಲನ್ನು ಗ್ರಾಂಟ್ ಮಾಡೋದಕ್ಕೆ ಸಾಧ್ಯ ಇದೆ.
ಹ್ಮ್ ಹ್ಮ್
ಹಾಗೇನೇನೆ ಈ ಒಂದು ವ್ಯಕ್ತಿಯ ಮೇಲೆ ಇರತಕ್ಕಂತಹ ಏನು ಕ್ರಿಮಿನಲ್ ಕೇಸ್ ಆಗಿರ್ಬೋದು, ಅವನ ಮೇಲೆ ನಡೆದಿರ್ ನಡೀತಾ ಇರತಕ್ಕಂತಹ ಒಂದು ಕೇಸು ಪ್ರಾಸಿಕ್ಯೂಷನ್ ಆಗಿರ್ಬೋದು, ಇದು ಸರಿಯೋ ತಪ್ಪೋ ಅನ್ನುವಂತಹ ಒಂದು ಮೇಲ್ನೋಟಕ್ಕೆ ವಿಶ್ಲೇಷಣೆ ಮಾಡಿ ಅದು ಸರಿ ತಪ್ಪು ಅನ್ನುವಂತಹ ಒಂದು ಹೇಳುವಂತಹ ಹಕ್ಕು ಹೈಕೋರ್ಟ್ಗೂ ಉಚ್ಚ ನ್ಯಾಯಾಲಯಕ್ಕೂ ಕೊಟ್ಟ ಕೊಡಲ್ಪಟ್ಟಿದೆ.
ಹ್ಮ್
ಆ ಒಂದು ಉಚ್ಚ ನ್ಯಾಯಾಲಯ criminal procedure code section four thirty four eighty two ಕೆಳಗಡೆ ಪವರ್ಸ್ ಎಕ್ಸರ್ಸೈಸ್ ಮಾಡಿ ಅದನ್ನ ಕ್ವಾಶ್ ಕೂಡ ಮಾಡಬಹುದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅದು ಈ ಈ ಕೇಸು ನಡೀತಾ ಇರತಕ್ಕಂಥದ್ದು ಸಮಂಜಸ ಅಲ್ಲ ಅನ್ನುವಂಥದ್ದು.
ಹ್ಮ್ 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 ಹ್ಮ್
ಈ ರೀತಿ ಸಿ ಇಂಟರ್ ರಿಲೇಟೆಡ್, ಈಗ ಸಿ ಏನು ಮೂಲಭೂತ ಹಕ್ಕು ಪ್ಲಸ್ ಮತ್ತೆ ಕೋರ್ಟು, ಈ ರೀತಿಯಾಗಿ ಇಂಟರ್ ರಿಲೇಷನ್ ನಲ್ಲಿ ಕೆಲಸ ನಡೀತಾ ಇರುತ್ತೆ.
ಓಕೆ ಓಕೆ ಅಂದ್ರೆ ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ಆದಾಗ ಸೊ ನಾವು ಪೊಲೀಸರ ಮೊರೆ ಹೋಗ್ತೀವಿ, ಅದಾದ ಬಳಿಕ ನ್ಯಾಯಾಲಯದ ಮೆಟ್ಟಲನ್ನು ಏರ್ತೀವಿ.
ಹಕ್ಕಿ ಹೌದು, ಖಂಡಿತ.
ಈಗ ನ್ಯಾಯಾಲಯ ನ್ಯಾಯಾಲಯಗಳು ಅಂತ ಬಂದಾಗ ಈಗ ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ಆದಂತ ಸಂದರ್ಭದಲ್ಲಿ ಸೊ ಯಾವ ರೀತಿ ಧಕ್ಕೆ ಆಯಿತು ಅನ್ನೋದನ್ನ ಕೂಡ ನ್ಯಾಯಾಲಯ ನಮಗೆ ತಿಳಿಸ್ಕೊಡ್ಬೇಕು, ವಿಶ್ಲೇಷಣೆ ಮಾಡುತ್ತೆ, ಅದರ ಮೂಲಕ ನಮ್ಮ ರಕ್ಷಣೆ ಆಗತ್ತೆ.
ಹ್ಮ್ ವಿಶ್ಲೇಷಣೆ ಮಾಡುತ್ತೆ. ಹೌದು, ಖಂಡಿತ, ಖಂಡಿತವಾಗ್ಲು ಹೌದು
ಸೊ ಈಗ ನಮ್ಗೆ ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ಆಗ್ತಾ ಇದೆ, ಸೊ ನಾವು ಮೊದಲ ಸ್ಟೆಪ್ ಏನ್ ಮಾಡಬೇಕು, ನಮ್ಮ ರಕ್ಷಣೆಯನ್ನ ನಾವು ಹೇಗೆ ಮಾಡ್ಕೊ, ನಮ್ಮ ಹಕ್ಕನ್ನ, ಈಗ ಜೀವಿಸುವ ಹಕ್ಕು ಅಥವಾ ಎಲ್ಲೋ ಒಂದು ನಾವು ಹೋಗಿ ಪ್ರಾಪರ್ಟಿ ಮಾಡಬೇಕು, ಮಾಡಕ್ ಬಿಡಲ್ಲ, ಅಥವಾ ನಮಗೆಲ್ಲೋ ಹೋಗಿರ್ತೀವಿ ನಮ್ಗೆ ವಾಯ್ಸ್ ರೈಸ್ ಮಾಡಕ್ ಬಿಡಲ್ಲ, ಇದೆಲ್ಲವನ್ನ ಕೂಡ ಕಂಟ್ರೋಲ್ ಮಾಡಕ್ ಶುರು ಮಾಡಿದಾಗ ಸೊ ನಾವು ಹೇಗೆ ವಾಯ್ಸ್ ರೈಸ್ ಮಾಡಬೇಕು, ನಮ್ಮ ಅದರ ವಿರುದ್ಧ ನಾವು ಹೇಗೆ ಹೋರಾಡಬೇಕು ಅಂತ.
ಹೌದು, ಕರೆಕ್ಟ್, ಹೌದು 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 ಹೌದು.
ಹ್ಮ್
ಈಗ ಸಿ ಕಾನ್ಸ್ಟಿಟ್ಯೂಷನ್ ಅಂತ ಹೇಳಿದ್ರೆ constitution is like a guiding torch ಇದ್ದಂಗೆ.
ಹ್ಮ್
ಸಿ ಅದರ ಕೆಳಗಡೆ ಸುಮಾರು ಎನ್ಯಾಕ್ಟ್ಮೆಂಟ್ಸ್ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಈಗ for example see to fight against exploitation ಅಂತ ಹೇಳಿದಾಗ ಸಿ ಎಕ್ಸ್ಪ್ಲಾಯಿಟೇಷನ್ ಇಂದ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಕಾನೂನುಗಳು ಅದರದೇ ಆದಂತಹ ಕಾನೂನುಗಳು ಕೆಲವೊಂದು ಬಂದಿದೆ.
ಹ್ಮ್
ಈಗ ಸೋಷಿಯಲ್ ಎಂಪವರ್ಮೆಂಟ್ ಕಾನೂನು ಆಗಿರ್ಬೋದು, ಮತ್ತೆ special protection to the downtrodden people ಅಂದ್ರೆ ಎಸ್ ಸಿ ಎಸ್ ಟಿ ಮತ್ತೆ ಈ ಒಂದು ಸಮಾಜದಲ್ಲಿ ಒಂದು ಕೆಳವರ್ಗದ ಜನಾಂಗ ಅಂತ ಅವರ ರಕ್ಷಣೆಗೆ ಅಂತ ಕೆಲವೊಂದು ಕಾನೂನುಗಳಿದೆ.
ಹ್ಮ್
ಈಗ ಎಸ್ ಸಿ ಎಸ್ ಟಿ ಮೇಲೆ ಶೋಷಣೆ ಮಾಡ್ತಾ ಇದ್ದಾರೆ, ಅವರು ಯಾರೋ ಎಸ್ ಸಿ ಎಸ್ ಟಿಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಶೋಷಣೆಗೆ ಒಳಗಾಗ್ತಾ ಇದ್ದಾರೆ ಅಂತ ಸಂದರ್ಭದಲ್ಲಿ S C S T commission ಅಂತ ಇದೆ, ಅದರ ಮುಖಾಂತರ ಮೊರೆ ಹೋಗ್ಬೋದು.
ಹ್ಮ್ ಹ್ಮ್ ಓಕೆ
ಮತ್ತೆ ಅವರನ್ನ ಕೀಳು ಜಾತಿಯವರು ಅಂತ ಹೇಳಿ ಏನಾದರೂ ಒಂದು ಕೆಟ್ಟ ರೀತಿಯಲ್ಲಿ ಬೈತಾ ಇದ್ದಾರೆ ಅಥವಾ ಏನು ಸಂಬೋಧಿಸ್ತಾ ಇದ್ದಾರೆ ಅಂತ ಹೇಳಿದಾಗ ಅಂತಹ ಸಂದರ್ಭದಲ್ಲಿ ಈಗ ಪ್ರಿವೆನ್ಷನ್ ಆಫ್ ಅಟ್ರಾಸಿಟೀಸ್ ಅಂತ ಹೇಳಿ atrocities act against S C S T people ಅಂತೇಳಿ ಅದನ್ನ ಪ್ರಿವೆನ್ಷನ್ ಮಾಡಲಿಕ್ಕೆ ಅಂತೇಳಿ ಒಂದು ಎನಾಕ್ಟ್ಮೆಂಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಅದರ ಕೆಳಗಡೆ ಒಂದು ಕಂಪ್ಲೇಂಟ್ ಕೊಡೋದ್ರ ಮೂಲಕ ಆ ಶೋಷಣೆಯನ್ನ ನಿಲ್ಲಿಸ್ಕೋಬಹುದು, ತಮ್ಮನ್ನ ಒಂದು ಕೆಟ್ಟ ರೀತಿಯಲ್ಲಿ ಸಂಬೋಧನೆ ಮಾಡೋದನ್ನ ನಾವು ಅದನ್ನ ರಕ್ಷಣೆ ಮಾಡ್ಕೋಬಹುದು.
ಹ್ಮ್ ಓಕೆ ಹ್ಮ್ ಹ್ಮ್
ಈ ರೀತಿಯಾಗಿ ಈಗ ಫಾರ್ ಎಕ್ಸಾಂಪಲ್ ಅನ್ಲಾಫುಲ್ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಈಗಾಗಲೇ ನಾವು ತೆಗೆದುಕೊಂಡಂತಹ ಎಕ್ಸಾಂಪಲ್ ಪ್ರಕಾರ ಅನ್ಲಾಫುಲ್ ಆಗಿ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ ಅಂದ್ರೆ ಆ ಕೇಸ್ನಲ್ಲಿ ಏನೂ ಇಲ್ಲ, ಅನ್ಲಾಫುಲ್ ಆಗಿ ಕಸ್ಟಡಿಗೆ ತಗೊಂಡಿದ್ದಾರೆ ಅಂತ ಹೇಳಿದಾಗ ಅಂತ ಸಂದರ್ಭದಲ್ಲಿ ನಾನು ಈಗಾಗಲೇ ಹೇಳಿದಂತೆ ಬೇಲ್ ಪಿಟಿಷನ್ ಹಾಕುವಂಥದ್ದಾಗಿರ್ಬೋದು, ಕ್ವಾಶಿಂಗ್ ಪಿಟಿಷನ್ ಹಾಕಿರ್ತದ್ದಾಗಿರ್ಬೋದು, ಈ ಎಲ್ಲ ಒಂದು ಸಿ ಆರ್ ಪಿ ಸಿ ನಲ್ಲಿ ಪ್ರೊಸೀಡಿಂಗ್ಸ್ ಅನ್ನ ಎಕ್ಸಾಸ್ಟ್ ಮಾಡಿ ಕೋರ್ಟ್ನ ಮೊರೆ ಹೋದಾಗ ಕೋರ್ಟು ಈ ಒಂದು ಶೋಷಣೆಗೆ ಒಳಗಾದಂತಹ ವ್ಯಕ್ತಿಯ ರಕ್ಷಣೆಗೆ ಬಂದು ಅವರನ್ನ ಬಿಡುಗಡೆ ಮಾಡುತ್ತೆ, ಅವರನ್ನ ಒಂದು ಕಷ್ಟದಿಂದ ಪಾಲು ಮಾಡುತ್ತೆ.
ಹ್ಮ್ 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 ಹ್ಮ್
ಈ ರೀತಿಯಾಗಿ ರಕ್ಷಣೆ ಮಾಡ್ಕೋಬಹುದು.
ಓಕೆ ಹ್ಮ್ ಓಕೆ ಸರ್, ಈಗ ಸಂವಿಧಾನದಲ್ಲಿ ಈಗಾಗಲೇ ಒಂದಷ್ಟು ಆರ್ಟಿಕಲ್ಗಳ ಬಗ್ಗೆ ನಾವೆಲ್ಲರೂ ಕೇಳ್ಪಟ್ಟಿದ್ದೀವಿ.
ಹೌದು
ಆದ್ರೆ ಕಾಲಕ್ಕೆ ತಕ್ಕಂತೆ ಸಂವಿಧಾನದಲ್ಲೂ ಕೂಡ ಒಂದಷ್ಟು ಬದಲಾವಣೆಗಳಾಗಲೇಬೇಕಾಗತ್ತೆ. ಕಾರಣ ಜನರೇಷನ್ ಚೇಂಜ್ ಆಗ್ಬೋದು ಅಥವಾ ವ್ಯವಸ್ಥೆ ಚೇಂಜ್ ಆಗ್ಬೋದು. ಯಾವಾಗ ಬೇಕಾದ್ರೂ ತಿದ್ದುಪಡಿಯನ್ನ ಮಾಡಬಹುದಾ? ಹೇಗೆ ತಿದ್ದುಪಡಿ ಸಾಧ್ಯ ಆಗುತ್ತೆ ಸಂವಿಧಾನದಲ್ಲಿ?
ಈಗ ಸಿ ಈಗ ಸಂವಿಧಾನವನ್ನ ತಿದ್ದುಪಡಿ, ಈಗ ನಾವೇ ಮಾಡಿರ್ತಕ್ಕಂತಹ ಒಂದು ಸಂವಿಧಾನ ತಿದ್ದುಪಡಿ ನಾವೇ ಮಾಡೋದ್ರಲ್ಲಿ ತಪ್ಪು ಏನಿಲ್ಲ ಅನ್ನೋದು ಕಾನ್ಸ್ಟಿಟ್ಯೂಷನ್ ನಲ್ಲಿ ಹೇಳಲ್ಪಟ್ಟಿದೆ, ಈ ಒಂದು ಸಂವಿಧಾನದಲ್ಲಿ ಹೇಳಲ್ಪಟ್ಟಿದೆ. ಇದು ಯಾವ ರೀತಿ ತಿದ್ದುಪಡಿ ಮಾಡಬೇಕು ಅಂದ್ರೆ ಯಾವ ಸಂದರ್ಭದಲ್ಲಿ ತಿದ್ದುಪಡಿ ಮಾಡಬೇಕು ಅನ್ನೋದು ಕೂಡ ಮುಖ್ಯ ಅನ್ಸುತ್ತೆ. ಯಾಕೆಂದ್ರೆ ಈಗ ಸಿ ನಮ್ಮ ಸಂವಿಧಾನವು ಈಗ ಆಲ್ಮೋಸ್ಟ್ ಈಗ ಎಪ್ಪತ್ತು ವರ್ಷಗಳ ಹಳೆಯ ಒಂದು ಸಂವಿಧಾನ ಆಗಿರೋದ್ರಿಂದ ಅವತ್ತಿನ ದಿವಸಕ್ಕೆ ಯಾವ ರೀತಿಯಾದಂತಹ ಒಂದು ಸಂವಿಧಾನ, ಅದರ ಒಂದು ಸ್ಟ್ರಕ್ಚರ್ ಯಾವ ರೀತಿ ಇತ್ತು, ಈಗ ಸಮಾಜಕ್ಕೆ ಇವತ್ತಿನ ದಿನಗಳಿಗೆ ಅನುಗುಣವಾಗುವಂತಹ ಸಂವಿಧಾನ ಯಾವ ರೀತಿ ಇರಬೇಕು ಅನ್ನೋದು ಕಾಲಾಂತರದಲ್ಲಿ ಅದು ವಿಕಾಸಗೊಳ್ಳಲೇಬೇಕಾದಂತಹ ಒಂದು ಪರಿಸ್ಥಿತಿ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಕಾನ್ಸ್ಟಿಟ್ಯೂಷನ್ ಫ್ರೇಮಿಂಗ್ ಮಾಡಿದ್ರು, ಕಾನ್ಸ್ಟಿಟ್ಯೂಷನ್ ಅನ್ನ ಇಂಪ್ಲಿಮೆಂಟ್ ಮಾಡ್ತು, ಇನ್ಸ್ಟಿಟ್ಯೂಷನ್ ಇಂಪ್ಲಿಮೆಂಟೇಷನ್ ಮಾಡಿದ ತಕ್ಷಣದ ಕೆಲವು ಒಂದು ವರ್ಷಗಳಲ್ಲಿ ಈಗ ಎಂದು ಎಲೆಕ್ಷನ್ ನಡೆಯುತ್ತೆ, ಎಲೆಕ್ಷನ್ಗೆ ಏನೇನೋ ಕಾನೂನು ಬೇಕು, ಎಲೆಕ್ಷನ್ ನಡೆಸುವಂತಹ, ಎಲೆಕ್ಷನ್ ನಲ್ಲಿ ಬರುವಂತಹ ಡಿಸ್ಪ್ಯೂಟ್ ಅನ್ನು ನಡೆಸುವಂತಹ ಕೋರ್ಟ್ ಯಾವುದು ಅಂತ ಹೇಳಿದ್ರೆ ಈಗ ಎಲೆಕ್ಷನ್ ಟ್ರೈಬ್ಯುನಲ್ ಅಂತ ಇತ್ತು. ಎಲೆಕ್ಷನ್ ಟ್ರೈಬ್ಯುನಲ್ ನಲ್ಲಿ ಯಾರ್ಯಾರು ಮೆಂಬರ್ಸ್ ಇರ್ತಾ ಇದ್ರು ಮತ್ತೆ ಯಾವ ರೀತಿ ಫಂಕ್ಷನಿಂಗ್ ಆಗ್ತಾ ಇತ್ತು ಎಲೆಕ್ಷನ್ ಟ್ರೈಬ್ಯುನಲ್ ಅಂತ ಮನಗೊಂಡ ಆದ್ಮೇಲೆ ಎಲೆಕ್ಷನ್ ಟ್ರೈಬ್ಯುನಲ್ ಅದು ವಯಬಲ್ ಅಲ್ಲ, ಅದನ್ನ ಕೋರ್ಟ್ಗಳಿಗೆ ಕೊಡಬೇಕು, ಹೈಕೋರ್ಟ್ಗೆ ಕೊಡಬೇಕು. ಈಗ ಅಸೆಂಬ್ಲಿ ಮತ್ತೆ council, member of legislative assembly ಮತ್ತೆ members of legislative council elections ಅಲ್ಲಿ ಡಿಸ್ಪ್ಯೂಟ್ ಏನಾದ್ರು ಬಂದಾಗ ಅದು ಟ್ರೈಬ್ಯುನಲ್ ನಡೆಸ್ತಾ ಇತ್ತು, ಅದನ್ನ ಹೈಕೋರ್ಟ್ಗೆ ಕೊಡಲ್ಪಡ್ತು, ಅದರಲ್ಲಿ ಒಂದು ವಿಕಾಸ ಆಯಿತು. ಹಾಗೇನೇನೆ ಈಗ ಎಷ್ಟೊಂದು ಅಡ್ಮಿನಿಸ್ಟ್ರೇಟಿವ್ ಟ್ರೈಬ್ಯುನಲ್ಸ್ ಎಲ್ಲಾನು ಇರಲಿಲ್ಲ. ಅಡ್ಮಿನಿಸ್ಟ್ರೇಟಿವ್ ಟ್ರೈಬ್ಯುನಲ್ಸ್ ಅಂದ್ರೆ ಈಗ ಸರ್ವಿಸ್ ರಿಲೇಟೆಡ್ ಡಿಸ್ಪ್ಯೂಟ್ಸ್ ಎಲ್ಲ ಬೇಕಾಗಿತ್ತು, ಹ್ಯಾಂಡಲ್ ಮಾಡೋದಕ್ಕೆ ಒಂದು ಟ್ರೈಬ್ಯುನಲ್ ಬೇಕು. ಅದನ್ನ ಯಾವುದು ಸಿವಿಲ್ ಕೋರ್ಟ್ ನಲ್ಲಿ ಹೋಗಿ ಅಡ್ಜುಡಿಕೇಶನ್ ಮಾಡ್ಲಿಕ್ಕೆ ಬರೋದಿಲ್ಲ, ಅದಕ್ಕೆ ಆದಂತಹ ಒಂದು ಅಡ್ಮಿನಿಸ್ಟ್ರೇಟಿವ್ ಟ್ರೈಬ್ಯುನಲ್ ಅಂತ ಹೇಳಿ ಒಂದನ್ನ ಎಸ್ಟಾಬ್ಲಿಷ್ ಮಾಡುವಂತಹ ಒಂದು ಸಂದರ್ಭ ಒದಗಿ ಬಂತು. ಆಮೇಲೆ ಈಗ ಸೆಂಟ್ರಲ್ ಸೇಲ್ಸ್ ಟ್ಯಾಕ್ಸ್ ಮತ್ತೆ state respective state sales tax ಅಂತ ಇದ್ವು ಮುಂಚೆ. ಅದು ತದನಂತರದ ದಿನಗಳಲ್ಲಿ ಈಗ G S T, goods and service tax ಅಂತ ಹೇಳಿ ಇಂಪ್ಲಿಮೆಂಟ್ ಮಾಡುವಂಥದ್ದು, ಗೂಡ್ಸ್ ಅಂಡ್ ಸೇಲ್ಸ್ ಟ್ಯಾಕ್ಸ್ ಅಂತ ಹೇಳಿ ಇಂಪ್ಲಿಮೆಂಟ್ ಮಾಡೋದಕ್ಕೆ ಸಾವಿರ ಎರಡ್ ಸಾವಿರದ ಹದಿನೆಂಟರಲ್ಲಿ ಹದಿನಾರರಲ್ಲಿ ಒಂದು G S T act enactment ಅಂತ ಮಾಡಬೇಕಾಯ್ತು. ಅದನ್ನೇ ಎನಾಕ್ಟ್ಮೆಂಟ್ ತರಬೇಕಾದಾಗ ಕಾನ್ಸ್ಟಿಟ್ಯೂಷನ್ ನಲ್ಲಿ ಅಮೆಂಡ್ ಅಮೆಂಡ್ಮೆಂಟ್ ಮಾಡಬೇಕಾದಂತ ಪರಿಸ್ಥಿತಿ ಬಂತು. ಹಾಗೇನೇನೆ ಈಗ ಸಿ ಅಮೆಂಡ್ಮೆಂಟ್, ಈಗ ಸಿ ಮೂಲಭೂತ ಹಕ್ಕು, ಪ್ರಾಪರ್ಟಿಯನ್ನ ಒಂದು ಆಸ್ತಿಯನ್ನ ಹೊಂದುವಂತಹ ಹಕ್ಕು ಮೂಲಭೂತ ಹಕ್ಕು ಆಗಿ ಇತ್ತು. ಆದ್ರೆ ಸಿ ಒಂದು ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ ಮಾಡುವಂತದರ ಮೂಲಕ ಕಾನ್ಸ್ಟಿಟ್ಯೂಷನ್ ನಲ್ಲಿ ಕಾನ್ಸ್ಟಿಟ್ಯೂಷನ್ ಪ್ರಾಪರ್ಟಿಯನ್ನು ಹೊಂದುವಂತಹ ಹಕ್ಕು constitutional right as well as fundamental right ಅಂತ ಹೇಳಲ್ಪಟ್ಟಿದೆ. ಅಂದ್ರೆ ಸ್ವಲ್ಪ ಡೈಲ್ಯೂಟ್ ಆಯ್ತು.
ಈ ರೀತಿಯಾಗಿ ಕಾಲಾಂತರದಲ್ಲಿ ಒಂದು ಕೆಲವೊಂದು ಚೇಂಜಸ್ ಅನ್ನ ತರಲೇಬೇಕಾದಂತಹ ಒಂದು ಪರಿಸ್ಥಿತಿ ಬರ್ತಾ ಇರುತ್ತೆ.
ಹ್ಮ್
ಈಗ see special enactment, special status to particular states ಅಂತ. ಈಗ special status to particular states ಅಂತ ಹೇಳಿ ಯಾವಾಗ ಕೊಡಬೇಕಾಗುತ್ತೆ?
ಹ್ಮ್ ಹ್ಮ್ ಹ್ಮ್
ಯಾವುದೋ ಒಂದು ರಾಜ್ಯ ಯಾವುದೋ ಕಾರಣದಿಂದ ತುಂಬಾ ಕೆಳಮಟ್ಟದಲ್ಲಿದೆ ಅಂದ್ರೆ ಅಭಿವೃದ್ಧಿ ಆಗ್ತಾ ಇಲ್ಲ, ಅಭಿವೃದ್ಧಿ ಮಾಡುವಂತಹ ಸಂದರ್ಭದಲ್ಲಿ ಸಬ್ಸಿಡಿರಿ ಅಲೆ ಅಲೋಕೇಶನ್ಗೋಸ್ಕರ ಒಂದು ಸ್ಪೆಷಲ್ ಸ್ಟೇಟಸ್ ಅನ್ನ ಕೊಡುವಂಥದ್ದು.
ಹ್ಮ್ ಹ್ಮ್
ಹಾಗೇನೇ ಈಗ ಜಮ್ಮು ಕಾಶ್ಮೀರ ಆಗ್ಬೋದು, ಜಮ್ಮು ಕಾಶ್ಮೀರ ಒಂದು integral part of this country ಆಗಿತ್ತು. ಆದ್ರೂ ಕೂಡ ಅದಕ್ಕೆ ಆದಂತಹ ಒಂದು ಸ್ಪೆಷಲ್ ಲಾಸ್ ಅನ್ನೋದಾಗಿರ್ಬೋದು, ಅದರದೇ ಆದಂತಹ ಒಂದು ಯೂನಿಕ್ ಸ್ಟೈಲ್ ಆಫ್ ಅಡ್ಮಿನಿಸ್ಟ್ರೇಷನ್ ಅನ್ನೋದು ಇತ್ತು ಸುಮಾರು ಇಂಡಿಪೆಂಡೆನ್ಸ್ ಆದಾಗಿಂದಾನು.
ಓಕೆ. ಹ್ಮ್ ಹ್ಮ್
ಆದ್ರೆ ಅದಕ್ಕೆ ಸ್ಪೆಷಲ್ ಸ್ಟೇಟಸ್ ಅನ್ನ ತೆಗೆದುಹಾಕೋದ್ರ ಮೂಲಕ it is a part of this country and no in similar to the other states Jammu Kashmir is also has been treated as other states, like other states.
hmm hmm okay. ಹ್ಮ್ ಹ್ಮ್
ಈ ರೀತಿಯಾಗಿ ಸಿ ಕಾಲಾನಂತರದಲ್ಲಿ ಒಂದು ವಿಕಾಸ ಕೂಡ ಆಗ್ತಾ ಇರಬೇಕಾದಂತಹ ಒಂದು ಪರಿಸ್ಥಿತಿ ಇದೆ.
ಓಕೆ, ಅಂದ್ರೆ ಕಾಲಕ್ಕೆ ತಕ್ಕಂತೆ ಅಥವಾ ರಾಜ್ಯಗಳ ವಾತಾವರಣಕ್ಕೆ ತಕ್ಕಂತೆ, ಅಲ್ಲಿನ ಜನ ಭಾಷೆಗೆ ತಕ್ಕಂತೆ ತಿದ್ದುಪಡಿ ಮಾಡ್ಕೋಬಹುದು.
ಹೌದು, ಖಂಡಿತವಾಗ್ಲು ಹೌದು. ಇನ್ನೂ ಒಂದು ಎಕ್ಸಾಂಪಲ್ ಹೌದು ಇನ್ನೂ ಒಂದು ಎಕ್ಸಾಂಪಲ್ ಇದರಲ್ಲಿ ಆಡ್ ಮಾಡೋದು ಅಂತ ಹೇಳಿದ್ರೆ, ಈಗ ಸಿ ಆಂಧ್ರ ಪ್ರದೇಶ ಒಂದೇ ಸ್ಟೇಟ್ ಇತ್ತು, ಆಂಧ್ರ ಪ್ರದೇಶ ಒಂದೇ ಸ್ಟೇಟ್ ಇತ್ತು, ಅದರಲ್ಲಿ ಎರಡು ಸ್ಟೇಟ್ಸ್ ಆಯ್ತು ಈಗ ಆಂಧ್ರ ಪ್ರದೇಶ ಅಂದ್ರೆ ತೆಲಂಗಾಣ.
ಹ್ಮ್ ಹ್ಮ್ ಅಂದ್ರೆ ಜನಸಂಖ್ಯೆ ಆಧಾರದ ಮೇಲೆ ಜಾಸ್ತಿ ಆದಾಗ ಹ್ಮ್ ಹ್ಮ್ ಹ್ಮ್
ಹೌದು, ಜನಸಂಖ್ಯೆ ಮತ್ತೆ ರಿಸೋರ್ಸಸ್ ಇದೆಲ್ಲದರ ಆಧಾರದ ಮೇಲೆ ಆ ರಾಜ್ಯವನ್ನು ಅಭಿವೃದ್ಧಿಗೊಳಿಸೋದು ಹೇಗೆ, ಅಭಿವೃದ್ಧಿಗೊಳಿಸುವ ಉದ್ದೇಶದಿಂದ ಕೆಲವೊಂದು ಸಬ್ಸಿಡಿಯರೀಸ್ ಆಗಿರ್ಬೋದು, ಕೆಲವೊಂದು ಫೆಸಿಲಿಟೀಸ್ ಆಗಿರ್ಬೋದು, ಕೆಲವೊಂದು ಪ್ರಾಜೆಕ್ಟ್ ಅಲೋಕೇಶನ್ಸ್ ಆಗಿರ್ಬೋದು, ಇದೆಲ್ಲಾನು ಮಾಡೋದ್ರ ಮೂಲಕ ಆ ಒಂದು ರಾಜ್ಯವನ್ನು ಸಹ ರಿಸೋರ್ಸಸ್ ಕಮ್ಮಿ ಇದ್ರೂ ಸಹ ಅಪ್ಲಿಫ್ಟ್ ಮಾಡುವ ಉದ್ದೇಶದಿಂದ ಒಂದು ಸ್ಪೆಷಲ್ ಸ್ಟೇಟಸ್ ಅಂತ ಹೇಳಿ ಕೊಡುವಂತಹ ಒಂದು ಪದ್ಧತಿ.
ಓಕೆ ಓಕೆ ಸರ್, ಈಗ ಸಾಮಾನ್ಯವಾಗಿ ಕೇಳಿರ್ತೇವೆ ಎಮರ್ಜೆನ್ಸಿ ಅಂತ ಹೇಳಿ, ಯಾವ ಥರದ ಎಮರ್ಜೆನ್ಸಿ ಕ್ರಿಯೇಟ್ ಆಗ್ಬೋದು, ಏನು ಎಮರ್ಜೆನ್ಸಿ ಅಂತಂದ್ರೆ ಏನು ಅಂತ ಹೇಳಿ?
ಹಾ ಹಾ ಈಗ see there are two perceptions.
Hmm
See emergency ಅಂತ ಹೇಳಿ ಹೇಳಿದ್ರೆ in the perception of the constitution, ಈಗ ಯಾವುದೇ ಒಂದು ರಾಜ್ಯ ಅಥವಾ ಒಂದು ಸೆಂಟ್ರಲ್ ಗೌರ್ಮೆಂಟ್ ಅನ್ನ ನಡೆಸಬೇಕಾದಂತಹ ಸಂದರ್ಭದಲ್ಲಿ ಈಗ ಸಿ ಅಲ್ಲಿ ಅದು ಒಂದು ಅಲ್ಲಿ ಒಂದು ಎಲೆಕ್ಟೆಡ್ ಗೌರ್ಮೆಂಟ್ ಅನ್ನೋದು ಇರಬೇಕು.
ಹ್ಮ್
ಎಲೆಕ್ಟೆಡ್ ಗೌರ್ಮೆಂಟ್ ಇಲ್ಲ ಅಂತ ಹೇಳಿ ಹೇಳಿದಾಗ ಯಾರು ರಾಜ್ಯವನ್ನು ನಡೆಸಬೇಕು? ಈಗ ಫಾರ್ ಎಕ್ಸಾಂಪಲ್ ಎಲೆಕ್ಷನ್ ನಡೆಯುತ್ತೆ, ಒಂದು ಟೆನ್ಯೂರ್ ಮುಗೀತು, ಎಲೆಕ್ಷನ್ ನಡೀತು, ಯಾವುದೇ ಒಂದು ಸರ್ಕಾರ ಒಂದು ಸರ್ಕಾರವನ್ನ ಫಾರ್ಮೇಶನ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಇವೆಂಟ್ಸ್ ಒದಗಿ ಬಂದಾಗ ಸರ್ಕಾರವನ್ನ ಒಂದು ರಚನೆ ಮಾಡಲಿಕ್ಕೆ ಸಾಧ್ಯವಿಲ್ಲದಂತಹ ಸಂದರ್ಭದಲ್ಲಿ ಯಾವುದೇ ಮುಂದೆ ಮುಂಚೆ ಇದ್ದಂತಹ ಸರ್ಕಾರ ಇಲ್ಲ, ಹೊಸ ಸರ್ಕಾರ ಫಾರ್ಮೇಶನ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ಆಡಳಿತ ಯಾರು ಮಾಡಬೇಕು ಅನ್ನೋ ಒಂದು ವಿಚಾರಕ್ಕೆ ಅಂತಹ ಸಂದರ್ಭದಲ್ಲಿ ಗವರ್ನರ್ಸ್ ರೂಲ್ ಅಂತ ಹೇಳಿ ತರುವಂತದ್ದು section article three fifty two ಕೆಳಗಡೆ, that is called emergency.
ಹ್ಮ್ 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 Hmm hmm hmm
Governor ಒಂದು ಪವರ್ಸ್ ಅನ್ನ ಎಕ್ಸರ್ಸೈಸ್ ಮಾಡಿ ಆರ್ಟಿಕಲ್ ತ್ರೀ ಫಿಫ್ಟಿ ಟೂ ಕೆಳಗಡೆ ಒಂದು ಅಧಿಕಾರವನ್ನ ತನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳುವಂಥದ್ದು ಆ ಪರ್ಟಿಕ್ಯುಲರ್ ಸ್ಟೇಟ್ ಆಗಿರ್ಬೋದು ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಅದನ್ನ ಎಮರ್ಜೆನ್ಸಿ ಅಂತ ಹೇಳಿ ಹೇಳ್ಬೋದು.
ಹ್ಮ್ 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 ಓಕೆ ಸರ್, ಇನ್ನು ಆರ್ಟಿಕಲ್ ತ್ರೀ ಫಿಫ್ಟಿ ಟೂ ಅಂತ ಹೇಳಿ ಹೇಳಿದ್ರಿ, ಆರ್ಟಿಕಲ್ ತ್ರೀ ಫಿಫ್ಟಿ ಟೂ ಅಲ್ಲಿ ಇರುವಂತಹ ಅಂಶಗಳೇನು, ಅದ್ರ ವ್ಯಾಪ್ತಿ ಏನು ಅಂತ ಹೇಳಿ?
ಹೌದು. ಹಾ ಈಗ ಸಿ ಅದೇನೆ ಈಗ ಪ್ರೆಸಿಡೆಂಟ್ಸ್ ರೂಲ್ ಇಂಪ್ಲಿಮೆಂಟ್ ಮಾಡಬೇಕು, ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಪರ್ಟಿಕ್ಯುಲರ್ ಸ್ಟೇಟ್ಗೆ ಪ್ರೆಸಿಡೆಂಟ್ ರೂಲ್ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿದಾಗ ಯಾವ ರೀತಿಯಾದಂತಹ ಒಂದು ಕ್ರಮವನ್ನ ಕೈಗೊಳ್ಳಬೇಕು ಪ್ರೆಸಿಡೆಂಟ್ ಪ್ರೆಸಿಡೆಂಟ್ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ರೆ, ಆ ಒಂದು ಪರ್ಟಿಕ್ಯುಲರ್ ಸ್ಟೇಟ್ನಲ್ಲಿ ಅವತ್ತಿನ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಏನು ಸ್ಟೇಟಸ್ ಆಫ್ ಅಫೇರ್ಸ್ ಇದೆ ಅದರ ಒಂದು ವಿಚಾರವನ್ನ ಏನೋ ಗವರ್ನರು ಎಲ್ಲ ಒಂದು ಫೀಡ್ಬ್ಯಾಕ್ ಅನ್ನ ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಕೊಟ್ಟಂತಹ ಸಂದರ್ಭದಲ್ಲಿ on the advice of the governor President of India ಎಮರ್ಜೆನ್ಸಿಯನ್ನ impose ಮಾಡುವಂತಹದ್ದು ಪದ್ಧತಿ.
ಹ್ಮ್ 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 hmm ಹ್ಮ್ ಹ್ಮ್ ಹ್ಮ್
ಇದು ಸಿಕ್ಕಾಪಟ್ಟೆ ಸುಮ್ ಸುಮ್ಮನೆ ಚಿಕ್ಕ ಕಾರಣಕ್ಕೆ ಏನು ಎಮರ್ಜೆನ್ಸಿಯನ್ನ ಇಂಪೋಸ್ ಮಾಡುವಂಥದ್ದು ಅನ್ನೋದು ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ವೆರಿ ಮೇಜರ್ ಅಂತ, ಮೇಜರ್ ಅಂಡ್ ತುಂಬಾ impactful to the society and public ಅಂತ ಹೇಳಿದಾಗ ಮಾತ್ರ ಅಂತಹ ಒಂದು ಎಮರ್ಜೆನ್ಸಿಯನ್ನ ಇಂಪೋಸ್ ಮಾಡುವಂತಹ ಪದ್ಧತಿ ತ್ರೀ ಫಿಫ್ಟಿ ಟೂ ಕೆಳಗಡೆ ಇದೆ.
ಹ್ಮ್ Okay hmm okay
Governor and President plays a very vital role in imposing Article three fifty two.
Okay sir, ಇನ್ನು ದ್ವಿಸದನ ಪದ್ಧತಿ ಅಂತಂದ್ರೆ ಏನು?
ಹಾ ಈಗ ಸಿ ಬೈಕ್ಯಾಮರಲ್ ಲೆಜಿಸ್ಲೇಷನ್ ಅಂತೇಳಿ ಹೇಳಲ್ಪಡುತ್ತೆ.
ಹ್ಮ್
ಅದರಲ್ಲಿ ಈಗ see for example assembly as well as council, ಎರಡು ಸದನಗಳಿರುತ್ತೆ, assembly as well as council.
ಹ್ಮ್ ಹ್ಮ್
ಅಸೆಂಬ್ಲಿನಲ್ಲಿ election ಮಾಡುವಂಥದ್ದು ಸಿ ಜನರಲ್ ಎಲೆಕ್ಷನ್ಸ್ ಅಲ್ಲಿ ಡೈರೆಕ್ಟ್ ಆಗಿ ವೋಟರ್ಸ್ ಜನರಲ್ ಪಬ್ಲಿಕ್ ವೋಟ್ ಮಾಡಿ ಅಸೆಂಬ್ಲಿ ಮೆಂಬರ್ಸ್ ಅನ್ನ ಎಲೆಕ್ಟ್ ಮಾಡುವಂಥದ್ದು.
ಹ್ಮ್
ಆದರೆ ಕೌನ್ಸಿಲ್ಸ್ ಅಲ್ಲಿ see separate categories of people elect ಮಾಡಿದಂತಹ ಒಂದು ಕೌನ್ಸಿಲ್ ಮೆಂಬರ್ಸ್ ಇರುವಂತದ್ದು. ಇದು ಎರಡು ಸದನಗಳು, upper house and lower house, ಈ ಎರಡು ಹೌಸಸ್ ಇರುತ್ತೆ.
ಹ್ಮ್ okay okay
ಇದು ಯಾಕೆ ಅಂತ ಹೇಳಿದ್ರೆ ಸಿ ಈಗ ಸಿ ಅಲ್ಲಿ ಏನಾಗುತ್ತೆ, ಈಗ ಒಂದೇ ಒಂದು ಹೌಸ್ ಅಂತ ಹೇಳಿದ್ರೆ ಒಂದೇ ಕ್ಯಾಟಗರಿ ಆಫ್ ರೆಪ್ರೆಸೆಂಟೇಟಿವ್ಸ್ ಅಂತ ಹೇಳಿದ್ರೆ ಅಲ್ಲಿ ಕ್ವಾಲಿಟಿ ಆಫ್ ಥಾಟ್ಸ್ ಆಗಿರ್ಬೋದು ಮತ್ತೆ ಕ್ವಾಲಿಟಿ ಆಫ್ ಲೆಜಿಸ್ಲೇಷನ್ ಆಗಿರ್ಬೋದು ಏನು ಕಮ್ಮಿ ಆಗಬಹುದು ಅನ್ನೋ ಉದ್ದೇಶದಿಂದ ಒಂದು ಕ್ಯಾ ಪರ್ಟಿಕ್ಯುಲರ್ ಕ್ಯಾಟಗರಿ ಆಫ್ ಪಾಪ್ಯುಲೇಷನ್ ಇಂದನೂ ರೆಪ್ರೆಸೆಂಟೇಷನ್ ಇರಬೇಕು ಅಂಡ್ ಜನರಲ್ ಪಬ್ಲಿಕ್ ಇಂದನೂ ರೆಪ್ರೆಸೆಂಟೇಷನ್ ಇರಬೇಕು.
ಹ್ಮ್ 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 ಹ್ಮ್
ಪರ್ಟಿಕ್ಯುಲರ್ ಕ್ಯಾಟಗರಿ ಆಫ್ ಪೀಪಲ್ ಇಂದ ಇರುವಂತಹ representative will take care of that particular category people's concerns.
hmm Okay
ಈ ರೀತಿಯಾಗಿ ಒಂದು ಈಗ ಶಿಕ್ಷಕರ ಸದನ ಅಂತ ಹೇಳಿ ಆಗಿರ್ಬೋದು, ಎಮ್ ಎಲ್ ಎಗಳಿಂದ ಎಲೆಕ್ಟ್ ಆಗುವಂಥದ್ದಾಗಿರ್ಬೋದು, ಈ ರೀತಿಯಾಗಿ ಎಲ್ಲ ರೀತಿಯಾಗಿ ಬರುವಂಥದ್ದು.
ಹ್ಮ್ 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 ಹ್ಮ್
ಈ ಗ್ರಾಜ್ಯುಯೇಟ್ಸ್ ಕಾನ್ಸ್ಟಿಟ್ಯೂನ್ಸಿ ಅಂತ ಹೇಳಿದ್ರೆ, ಶಿಕ್ಷಕರ ಸದನ ಅಂತ ಹೇಳಿದ್ರೆ ಗ್ರಾಜ್ಯುಯೇಟ್ಸ್ ಕನ್ಸರ್ನ್ಸ್ ಎಲ್ಲಾನು ಆ ಒಂದು ರೆಪ್ರೆಸೆಂಟೇಟಿವ್ will take care, ಟೀಚರ್ಸ್ದು teacher representative he will take care, general ಪಬ್ಲಿಕ್ದು general public ಇಂದ ಎಲೆಕ್ಟ್ ಆಗಿರ್ತಕ್ಕಂಥ ಅಸೆಂಬ್ಲಿ ಮೆಂಬರ್ಸ್.
ಹ್ಮ್ hmm hmm ಓಕೆ
ಈ ಒಂದು ಒಂದು ಏನದು ಸೂಪರ್ವೈಸರಿ ಒಂದು ಪ್ಯಾಟರ್ನ್ ಅನ್ನ ಫಾಲೋ ಮಾಡೋದಕ್ಕೋಸ್ಕರ ಈ ಒಂದು ದ್ವಿಸದನ ಪದ್ಧತಿಯನ್ನ ಇಡಲ್ಪಟ್ಟಿದೆ constitution.
ಹ್ಮ್ ಓಕೆ ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂವಿಧಾನದ ಬಗ್ಗೆ ಮಾತನಾಡ್ತಾ ಹೋದರೆ ಬಹುಶಃ ಎಪಿಸೋಡ್ಗಳೇ ಸಾಕಾಗಲ್ಲ. ಒಂದಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟು ಸಂವಿಧಾನದ ಉದ್ದೇಶ ಏನು, ಅದರ ವಿಕಾಸ ಹೇಗಾಯಿತು, ಮತ್ತೆ ಸಂವಿಧಾನ ನಮಗೆ ಕೊಟ್ಟಿರುವಂತಹ ಮೂಲಭೂತ ಹಕ್ಕುಗಳು ಹಾಗೆ ಕರ್ತವ್ಯಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಬಂದು ತಿಳಿಸ್ಕೊಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
Thank you, thank you.
ಎಸ್ ವೀಕ್ಷಕರೇ, ಸಂವಿಧಾನ ಅಂಗೀಕಾರಗೊಂಡಿದ್ದು ನವೆಂಬರ್ ಇಪ್ಪತ್ತಾರು, ಅದು ಅನುಷ್ಠಾನಗೊಂಡಿದ್ದು ಜನವರಿ ಇಪ್ಪತ್ತಾರು. ಹೀಗಾಗಿ ಸಂವಿಧಾನದ ನಮಗೆ ಕೊಟ್ಟಿರುವಂತಹ ಮೂಲಭೂತ ಹಕ್ಕುಗಳನ್ನು ನಾವು ಪಡ್ಕೊಳ್ಳೋದ್ರ ಜೊತೆಗೆ ಒಂದಷ್ಟು ಕರ್ತವ್ಯಗಳನ್ನು ಕೂಡ ನೀಡಿದೆ. ಅದನ್ನು ಪಾಲನೆ ಮಾಡೋದ್ರ ಜೊತೆಗೆ ಸಂವಿಧಾನವನ್ನ ನಾವೆಲ್ಲರೂ ಕೂಡ ಗೌರವಿಸೋಣ, ಹಾಗೆ ಸಂವಿಧಾನ ದಿನಾಚರಣೆಯನ್ನ ಬಹಳ ಸಂಭ್ರಮದಿಂದ ಗೌರವದಿಂದ ಆಚರಿಸೋಣ ಅಂತ ಹೇಳ್ತಿ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.